ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಕೇಸರಿ ಬಾತ್ ಅಂದರೆ ಸಾಮಾನ್ಯವಾಗಿ ಸಕ್ಕರೆ ಹಾಕಿ ಮಾಡ್ತೀವಿ. ಇವತ್ತು ಅಷ್ಟೇ ರುಚಿಯಾಗಿರುವಂತಹ, ಬಾಯಲ್ಲಿಟ್ಟರೆ ಕರಗುವಂತಹ ಬೆಲ್ಲ ಹಾಕಿ ಕೇಸರಿ ಬಾತ್ ಮಾಡ್ತಾಯಿದ್ದೀನಿ. ಹದವಾಗಿ ರುಚಿಯಾಗಿ ಮಾಡೋದನ್ನು ನೋಡೋಣ. ಹಾಗೆ ನನ್ನ ಚಾನಲ್ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿ. ಇವಾಗ ಗ್ಯಾಸ್ ಅಂಟಿಸಿ ನಾನು ಪಾತ್ರೆ ಇಟ್ಟಿದ್ದೀನಿ. ಅದಕ್ಕೆ ಎಣ್ಣೆ ಹಾಕ್ಕೋತಾ ಇದ್ದೀನಿ. ಐದು ಸ್ಪೂನ್ ಎಣ್ಣೆ ಹಾಕ್ಕೋತಾ ಇದ್ದೀನಿ. ನಾನಿಲ್ಲಿ ಅರ್ಧ ಎಣ್ಣೆ ಅರ್ಧ ತುಪ್ಪ ಹಾಕ್ಕೋತಾ ಇದ್ದೀನಿ. ನಾಲ್ಕು ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ. ಆ ತುಪ್ಪನೂ ಎಣ್ಣೆನೂ ಸ್ವಲ್ಪ ತುಪ್ಪ ಕರಗಬೇಕು. ಆಮೇಲೆ ಸ್ವಲ್ಪ ನಾನು ಬಟ್ಲುಗೆ ಸ್ವಲ್ಪ ಎತ್ತಿಟ್ಕೋತಾ ಇದ್ದೀನಿ. ಇದು ಯಾವಾಗ ಹಾಕಬೇಕು ಅಂತ ಹೇಳ್ತೀನಿ ನಾನು. ಇವಾಗ ಪಾತ್ರೆಯಲ್ಲಿ ಏನು ಎಣ್ಣೆ ಇದೆಯೋ ಅದಕ್ಕೆ ಒಂದು ಹದಿನೈದರಿಂದ ಇಪ್ಪತ್ತು ಗೋಡಂಬಿ ಹಾಕಿ ಅದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ನಾವು ಅದನ್ನು ಹುರ್ಕೋಬೇಕು. ಇವಾಗ ಕಲರ್ ಚೇಂಜ್ ಆಗಿದೆ ಸ್ವಲ್ಪ, ಅದಕ್ಕೇ ನಾನು ದ್ರಾಕ್ಷಿ ಹಾಕ್ತಾಯಿದ್ದೀನಿ. ಅದು ಸ್ವಲ್ಪ ಉಬ್ಬೋವರೆಗೂ ಹುರ್ಕೋಬೇಕು ನಾವು. ಇವಾಗ ಒಂದು ಸೈಡಲ್ಲಿ ನಾನು ನೀರಿಟ್ಟಿದ್ದೀನಿ, ಅದು ನೀರು ಚೆನ್ನಾಗಿ ಕುದೀತೈತೆ. ಫಸ್ಟೇ ನಾವು ಕಾಯಿಸಿ ಇಟ್ಕೊಂಡಿರಬೇಕು. ನಾನು ಇವಾಗ ಒಂದು ಬಟ್ಲು ರವೆ ತೊಗೊಂಡಿದ್ದೀನಿ. ಸುಮಾರು ಒಂದು ನೂರು ಗ್ರಾಮ್ ರವೆ ಇದೆ. ಇದು ಅಳತೆ ಪ್ರಕಾರನೇ ಮಾಡಬೇಕು. ನಾನಿಲ್ಲಿ ಮೀಡಿಯಮ್ ರವೆ ತೊಗೊಂಡಿದ್ದೀನಿ. ಈ ದಪ್ಪ ರವೆಲಿ ಮಾಡಿದ್ರೇ ಕೇಸರಿ ಬಾತು ಬೆಲ್ಲದ್ದು ತುಂಬಾ ಚೆನ್ನಾಗಾಗುತ್ತೆ. ಎಣ್ಣೆಲೂ ತುಪ್ಪಲ್ಲೂ ಚೆನ್ನಾಗಿ ಬೆರೆಯೋ ಥರ ನಾವು ಇದನ್ನು ಹುರ್ಕೋಬೇಕು. ಒಂದು ಐದರಿಂದ ಒಂಬತ್ತು ನಿಮಿಷನಾದ್ರೂ ಹುರಿಬೇಕು ರವೆನ. ಇವಾಗ ನಾನು ಏನು ಎಣ್ಣೆ ತುಪ್ಪ ಎತ್ತಿಟ್ಕೊಂಡಿದ್ನೋ ಇವಾಗ ಹಾಕ್ತಾಯಿದ್ದೀನಿ. ಇವು ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು ನಾವು. ನಾವೇನು ನೀರನ್ನ ಕಾಯೋಕೆ ಇಟ್ಟಿದ್ವೋ ಅದನ್ನು ನಾನು ಇವಾಗ ನೀರು ಹಾಕೋತಾ ಇದ್ದೀನಿ. ಒಂದು ಬಟ್ಲು ಹಾಕಿದ್ದೀನಿ, ಎರಡನೇ ಬಟ್ಲು ಹಾಕಿದ್ದೀನಿ. ನಾವೇನು ರವೆ ತಗೊಂಡಿದ್ವೋ ಆ ಬಟ್ಲಲ್ಲಿ ಎರಡು ಮುಕ್ಕಾಲು ಬಟ್ಲು ನೀರು ಹಾಕಿದ್ದೀನಿ. ನೋಡ್ತಾ ನೋಡ್ತಾನೆ ಅದು ನಾವು ರವೆ ಎಲ್ಲ ಹುರಿದಿರ್ತೀವಲ್ಲ, ಅದು ನೀರೆಲ್ಲ ಹೀರ್ಕೊಂಡು ಗಟ್ಟಿ ಆಯ್ತಾ ಬರುತ್ತೆ. ಆದಷ್ಟು ಸ್ಟೌವ್ನ ಲೋ ಫ್ಲೇಮಲ್ಲೇ ಇಟ್ಕೊಂಡು ನಾವು ಇದನ್ನು ನಾವು ಕುದಿಸ್ಕೋಬೇಕು ಸ್ವಲ್ಪ. ಇವಾಗ ಒಂದು ಬಟ್ಲು ಬೆಲ್ಲ ಹಾಕಿದ್ದೀನಿ. ನಾನು ಒಂದು ಬಟ್ಲು ರವೆಗೆ ಎರಡು ಬಟ್ಲು ಬೆಲ್ಲ ಹಾಕಿದ್ದೀನಿ. ಯಾಕಂದರೆ ಸಕ್ಕರೆಗಿಂತ ಬೆಲ್ಲ ಸ್ವೀಟ್ ಸ್ವಲ್ಪ ಕಮ್ಮಿ ಅಲ್ಲ, ಅದಕ್ಕೆ ನಾನು ಎರಡು ಬಟ್ಲು ಬೆಲ್ಲ ಹಾಕಿದ್ದೀನಿ. ನೀವು ಸ್ವೀಟ್ ನೋಡಿ ಹಾಕ್ಕೊಳ್ಳಿ. ಇವಾಗ ಇನ್ನೂ ಎರಡು ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಹಾಕಾದ್ಮೇಲೆ ನೀಟಾಗಿ ಮಿಕ್ಸ್ ಮಾಡಿ ಲೋ ಫ್ಲೇಮಲ್ಲೇ ನಾವು ಇದನ್ನು ಕೇಸರಿ ಬಾತ್ ಮಾಡ್ಕೋಬೇಕು. ಏಲಕ್ಕಿ ಕಾಯಿನ ನಾನು ಈ ಥರ ಕುಟ್ಟಿ ಹಾಕ್ಕೊಂಡಿದ್ದೀನಿ. ಒಂದು ಚಿಟಿಕೆ ಉಪ್ಪು. ಉಪ್ಪು ಹಾಕೋದ್ರಿಂದ ಸ್ವೀಟ್ ಬ್ಯಾಲೆನ್ಸ್ ಆಗುತ್ತೆ ಅಂತ ಸ್ವಲ್ಪ, ಅಂದರೆ ಉಪ್ಪು ಹಾಕಿದ್ದೀವಿ ಅನ್ಸಲ್ಲ. ಇದನ್ನು ಎಲ್ಲ ಮಿಕ್ಸ್ ಮಾಡಿ ಎರಡರಿಂದ ನಾಲ್ಕು ನಿಮಿಷ ಮುಚ್ಚಿಡಬೇಕು.
ಇವಾಗ ನೋಡಿ, ತುಪ್ಪ ಎಣ್ಣೆ ಎಲ್ಲ ಸೈಡಲ್ಲೆಲ್ಲ ಬಿಟ್ಕೊಂಡಿದೆ. ಇವಾಗ ಕೇಸರಿ ಬಾತು, ಬೆಲ್ಲದ ಕೇಸರಿ ಬಾತು ರೆಡಿಯಾಗಿದೆ. ಸಾಫ್ಟಾಗಿ ಕೂಡ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿಬಿಟ್ಟು ಕಮೆಂಟ್ ಮಾಡಿ ಹೇಳಿ ಹೇಗಿತ್ತು ಅಂತ ಬೆಲ್ಲದ ಕೇಸರಿ ಬಾತು. ಹಾಗೆ ನನ್ನ ಚಾನಲ್ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿ. ನಾನು ವೀಡಿಯೋ ಹಾಕಿದ ತಕ್ಷಣ ನೋಟಿಫಿಕೇಷನ್ ಬರುತ್ತೆ.